ಇಲ್ಲಿ ಓಪನ್ ಮಾಡಿದ್ರೆ ಇಲ್ಲ ಎಲ್ಲರಿಗೂ ಒಳ್ಳೇದಾಗುತ್ತೆ. ಆದರೆ
ಅಂತೂ Silk Board ಅಲ್ಲಿ ತಗ್ಲಾಕೋಬಿಟ್ರೆ ಮತ್ತೆ ಅಲ್ಲೇ ಮಲ್ಕೋಬೋದಾಗಿತ್ತು, ಅಷ್ಟು ಟ್ರಾಫಿಕ್ ಆಗ್ತಾ ಇತ್ತು.
ಏನಾದ್ರು ಒಂದು ಸಾವಿಗೆ ಹೋಗ್ಬೇಕಂದ್ರೆ ಅರ್ಜೆಂಟಿಗೆ ನಾವು ಸಾವು ಮುಗಿದ್ಮೇಲೆ ಹೋಗ್ಬೇಕಾಗಿತ್ತು ಅವಾಗ. ಇವಾಗ ಅರ್ಜೆಂಟ್ ಬೇಕಾದ್ರೆ ಸಾವು ಮುಂಚೆನೇ ಹೋಗ್ಬೋದು, ಇವಾಗ ಹಂಗೆ ಕಂಫರ್ಟಬಲ್ ಆಗಿದೆ.
ಇನ್ನೂ ಈಸಿ ಆಗುತ್ತೆ ಅನ್ಸುತ್ತೆ ಲೈಫ್, ಬ್ಯಾಂಗ್ಳೂರ್ ಲೈಫ್.
ನಮಸ್ತೆ, ನೀವು ನೋಡ್ತಾ ಇದ್ರ Oneindia Kannada, ನಾನು ಯಶ್ವಂತ್. ಸಾಕಷ್ಟು ವರ್ಷಗಳ ಕನಸು ನನಸಾದಾಗ ಆಗೋ ಖುಷಿನೇ ಬೇರೆ, ಅದರಲ್ಲೂ ಕೂಡ ಈ ವಾಹನ ಸವಾರರಿಗೆ ಆಗುವಂತ ಖುಷಿನೇ ಬೇರೆ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಇಲ್ಲಿ Silk Board ಸಿಗ್ನಲ್ಗೆ ಹೋಗ್ಬೇಕು, Silk Board ಸಿಗ್ನಲ್ ಇಂದ ಮುಂದೆ ಹೋಗ್ಬೇಕು ಅನ್ನೋರಿಗೆ ಡೈಲಿ ತಲೆನೋವು ತಪ್ಪಿದ್ದಲ್ಲ. ಮಿನಿಮಮ್ ಏನಿಲ್ಲ ಅಂದ್ರು ಮೂವತ್ತು ನಿಮಿಷದಿಂದ ನಲವತ್ತೈದು ನಿಮಿಷ, ಐವತ್ತು ನಿಮಿಷದವರೆಗೆ ಆ ಒಂದು ಸಿಗ್ನಲ್ ಅಲ್ಲಿ ಇದ್ದು ಜಾಮ್ ಆಗಿ ಯಾಕಪ್ಪ ಬೇಕು ಈ ರಗಳೆ ಅನ್ಕೊಂಡು ಒಂದಷ್ಟು ಜನ ಆ, ಒಂದು ತಲೆ ಕೆಡ್ಸ್ಕೊಂಡವ್ರು ಇದ್ರು. ಆದ್ರೆ ಈಗ ಅವ್ರಿಗೆಲ್ಲ ಸಿಹಿ ಸುದ್ದಿ ಏನು ಅಂತಂದ್ರೆ, ನನ್ನ ಬ್ಯಾಕ್ ಡ್ರಾಪ್ ಅಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ರಾಗಿಗುಡ್ಡ ಮೆಟ್ರೋ ಸ್ಟೇಷನ್. ಇಲ್ಲಿಂದ ಕರೆಕ್ಟ್ ಆಗಿ ನೀವು ಮೂರು ಮೂರುವರೆ ಕಿಲೋಮೀಟರ್ ಏನ್ ಹೋಗ್ಬೇಕಾಗಿತ್ತಲ್ಲ, ಸೊ ಸರಾಗವಾಗಿ ಹೋಗ್ಬೋದು. ಈಗ ಆ ಒಂದು ಫ್ಲೈಓವರ್ ಓಪನ್ ಆಗಿದೆ. ದಕ್ಷಿಣ ಭಾರತದಲ್ಲೇ ಮೊದಲ ಬಾರಿಗೆ ಈ ಒಂದು ಡಬಲ್ ಡೆಕ್ಕರ್ ರೋಡ್ ಇಲ್ಲಿ ಓಪನ್ ಆಗಿರುವಂತದ್ದು ಒಂದ್ ರೀತಿಯಲ್ಲಿ ಸಂತಸದ ವಿಷಯ ಅಂತಾನೆ ಹೇಳ್ಬೋದು. ನೋಡ್ತಾ ಇದ್ರೆ ಎಷ್ಟರ ಮಟ್ಟಿಗೆ ಈಗಾಗಲೇ ವೆಹಿಕಲ್ಸ್ ಗಳೆಲ್ಲ ಹೋಗ್ತಾ ಇದೆ ಅಂತ. ಅಂಡ್ ಆ ಒಂದು ಫ್ಲೈಓವರ್ ಮೇಲೆ ಹೋಗೋಣ, ವ್ಯೂ ಯಾವ ರೀತಿಯಾಗಿರುತ್ತೆ ಈ ಬಗ್ಗೆ ಒಂದಷ್ಟು ಡೀಟೇಲ್ಸ್ ನ ಕೂಡ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಮಿಸ್ ಮಾಡದೆ ಈ ಒಂದು ಎಪಿಸೋಡ್ ನ ನೋಡ್ತಾ ಹೋಗಿ.
ಇಲ್ಲಿ ಓಪನ್ ಮಾಡಿದ್ರೆ ಇಲ್ಲ ಎಲ್ಲರಿಗೂ ಒಳ್ಳೇದಾಗುತ್ತೆ. ಆದರೆ ನೀವು ಅಲ್ಲಿ ಬೋರ್ಡ್ ಹಾಕಬೇಕು, ಎಲ್ಲಿಂದ ಎಲ್ಲಿಗೆ ರೂಟು, ಎಲ್ಲಿಂದ ಹೋಗಿ ಅಲ್ಲಿ ಎಲ್ಲಿ ಹೋಗುತ್ತೆ, Silk Board ಹೋಗುತ್ತಾ ಎಲ್ಲಿ ಹೋಗುತ್ತೆ ಅಂತ ಒಂದು ಬೋರ್ಡ್ ಹಾಕಬೇಕು. ಇಲ್ಲದ್ರೆ ಜನಗಳಿಗೆ ಗೊತ್ತಾಗಲ್ಲ, ಹೊಸಬರಿಗೆ. ಇಲ್ಲಿರೋರ್ಗೆ ಗೊತ್ತಾಗುತ್ತೆ, ಬೇರೆಯವ್ರಿಗೆ ಗೊತ್ತಾಗಲ್ಲ. ಬೇರೆ ಕಡೆಯಿಂದ ಬಂದವ್ರಿಗೆ, ನಾವು ಬಿ ಟಿ ಎಮ್ ಲೆವೆಲ್ ಗೊತ್ತಾಗುತ್ತೆ, ಬೇರೆಯವ್ರಿಗೆ ಯಾಕೆ ಗೊತ್ತಾಗುತ್ತೆ? ಅನ್ನೆಸರಿ ಸೈಡ್ನಲ್ಲಿ ಹೋಗ್ತಾರೆ, ಆಮೇಲೆ ಅದೇ ಟ್ರಾಫಿಕ್ಕು. ಕೆಲವರು ಗೊತ್ತಿಲ್ದಿರ ಮೇಲೆ ಹೋದರೆ ರಿಟರ್ನ್ ಬರಬೇಕು, ಅದ್ಯಾಕೆ ರಿಟರ್ನ್ ಬರಬೇಕು ಗೊತ್ತಿಲ್ಲ. ಅದರಿಂದ ದಯವಿಟ್ಟು ಬೋರ್ಡ್ ಅಳವಡಿಸಿ ಒಂದು, ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ಅಂತ ಈ ರ್ಯಾಂಪ್ ಮೇಲೆ ದಯವಿಟ್ಟು ಅದನ್ನು ಮಾಡಿ.
ಅದೇ ಈಗ ನೀವು ಹೇಳಿದಂಗೆ ಸರ್, ಒಂದಷ್ಟು ಕನ್ಫ್ಯೂಷನ್ ಆಗೇ ಆಗುತ್ತೆ.
ಹಾಂ, ಕನ್ಫ್ಯೂಷನ್ ಹೌದು, ಅದರಿಂದ ದಯವಿಟ್ಟು ಬೋರ್ಡ್ ಹಾಕಬೇಕು.
ಎಲ್ಲಿಗೂ ಹೋಗ್ಬೇಕು ಅನ್ನೋರು ಎಲ್ಲಿಗೂ ಹೋಗ್ಬಿಡ್ತಾರೆ. ಸೊ ಬೈಕಲ್ಲೇ ಒಂದು ರೈಡು ಆರಾಮಾಗಿ ಹೋಗಿ ಹೆಂಗಿದೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಯಾಕೆ ಅಂತಂದ್ರೆ ಕೆಳಗಡೆ ಇದಂತೂ ವೆಹಿಕಲ್ ಹೋಗ್ತಾ ಇರೋ ಸೌಂಡು, ವೆಹಿಕಲ್ ಹೋಗ್ತಾ ಇರೋ ರಭಸ ನೋಡಿದ್ರೆ ನಿಜಕ್ಕೂ ನನ್ಗೆ ಭಯ ಆಗ್ತಾ ಇದೆ ಇಲ್ಲಿ ನಿಂತ್ಕೊಂಡು ಮಾತಾಡಕ್ಕೆ. ಏನಿಲ್ಲ ಅಂತ ಅಂದ್ರೂ ಈ ಒಂದು ಮೂರು ಮೂರುವರೆ ಕಿಲೋಮೀಟರ್ ರೋಡ್ ಏನಿದೆಯಲ್ಲ, ನಾನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದು ನಿರ್ಮಾಣ ಮಾಡಿರುವಂತದ್ದು.
ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸಿದ್ರೆ ಎಷ್ಟರ ಮಟ್ಟಿಗೆ ಟ್ರಾಫಿಕ್ ಆಗ್ತಾ ಇದೆ ಬೆಂಗಳೂರಿನಲ್ಲಿ ಅನ್ನೋದು ಪ್ರತಿಯೊಬ್ಬರು ಕೂಡ ಗೊತ್ತಿದೆ. ಅಂಡ್ ಪ್ರತಿಯೊಬ್ಬರು ಕೂಡ ಹಿಂಸೆ, ತಾವು ಕೆಲ್ಸಕ್ಕೆ ಹೋಗ್ಬೇಕು, ಊರಿಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅನ್ನೋರಿಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಾ ಇದೆ. ಬಟ್ ಈ ರೀತಿಯಾಗಿ ಒಂದಷ್ಟು ಫ್ಲೈಓವರ್ ಮಾಡಿದಾಗ ಅದು ಬಹಳನೇ ಒಂದು ಒಳ್ಳೆ ರೀತಿಯ ಇಂಪ್ಯಾಕ್ಟ್ ಕೂಡ ಆಗುತ್ತೆ. ಅಂಡ್ ಇದು double decker double decker road ಏನು ಅಂತಂದ್ರೆ ನೀವು ನನ್ನ ಮೇಲ್ ಕೂಡ ನೋಡ್ತಾ ಇದ್ರ. ಅಂಡ್ ಈ ಒಂದು ಮೆಟ್ರೋ ಜೊತೆಗೆ ಈ ಒಂದು ರೋಡ್, ಇದು ಎರಡು ಸೇರಿ ಡಬಲ್ ಡೆಕ್ಕರ್ ರೋಡ್. ಅಂದ್ರೆ ನಾನು ಅವಾಗ್ಲೇ ಹೇಳ್ದಂಗೆ ಸೌತ್ ಅಲ್ಲಿ ಅಂದ್ರೆ ಆ ದಕ್ಷಿಣ ಭಾರತದಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ರೀತಿಯಾಗಿ ನಿರ್ಮಾಣ ಆಗಿರುವಂತದ್ದು. ಈಗ ನನ್ನ ಈ ಕೆಳಗಡೆ ಒಂದು ರೋಡ್ ಏನಿದೆಯಲ್ಲ, ನಾರ್ಮಲ್ ಆಗಿ ಏನ್ ಇಷ್ಟು ವರ್ಷಗಳಿಂದ ಓಡಾಡ್ತಿದ್ವಿ, ಅಲ್ಲಿ ಸಿಕ್ಕಾಪಟ್ಟೆ ವೆಹಿಕಲ್ ಈಗಲೂ ಕೂಡ ಸ್ಟಿಲ್ ಓಡಾಡ್ತಾ ಇದೆ. ಇಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ವೆಹಿಕಲ್ ಕಾಣಿಸ್ತಾ ಇದೆ. ಯಾಕೆ ಅಂತಂದ್ರೆ ಫ್ರಂಟ್ ಅಲ್ಲಿ ಒಂದು ಬೋರ್ಡ್ ಅನ್ನ ಅಳವಡಿಸಬೇಕಾಗಿತ್ತು, ಈ ಒಂದು ಎಲ್ಲಿಂದ ಎಲ್ಲಿ ಹೋಗುತ್ತೆ, ಕನೆಕ್ಷನ್ ಎಲ್ಲಿಂದ ಎಲ್ಲಿವರೆಗೂ ಅಂತ. ಬಟ್ ಆ ಬೋರ್ಡ್ ನ ಇಲ್ಲಿ ಅಳವಡಿಸಿಲ್ಲ. ಹಾಗಾಗಿ ಜನಕ್ಕೆ ಈಗಲೂ ಒಂದಷ್ಟು ಕನ್ಫ್ಯೂಷನ್ ಇದೆ, ರೋಡ್ ಎಲ್ಲಿ ಹೋಗುತ್ತೋ ಹೆಂಗೆ ಅಂತ. ಸೊ ಹಾಗಾಗಿ ಓಡಾಡ್ತಾ ಇರುವಂತ ಸಂಖ್ಯೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಇದೆ. ಬಟ್ ಆದ್ರೂ ಕೂಡ ಆ ಒಂದು ಸ್ಪೀಡ್ ಮಾತ್ರ ಕಮ್ಮಿ ಆಗಿಲ್ಲ. ಖುಷಿಲಿ ಈ ಒಂದು ಔಟ್ಲುಕ್ ನ ನೋಡ್ಕೊಂಡು ಫಾಸ್ಟ್ ಆಗಿ ಹೋಗ್ತಾನೆ ಇದ್ದಾರೆ. ಬಟ್ ಒಂದಷ್ಟು ಜನಗಳನ್ನ ನಾನು ಇಲ್ಲೂ ಕೂಡ ಮಾತಾಡ್ತೀನಿ, ಮುಂದೆ ಮಾತಾಡ್ಸಿ ಅವರ ಒಪಿನಿಯನ್ ಕೂಡ ಕಲೆಕ್ಟ್ ಮಾಡ್ತಾ ಹೋಗ್ತೀನಿ. ಬನ್ನಿ ಸರ್, ಹೆಂಗ ಅನಿಸ್ತಾ ಇದೆ ಈ ರೋಡ್ ಓಪನ್ ಆಗಿರೋದು?
ಹಾ, ತುಂಬಾ ಖುಷಿ ಆಗ್ತಾ ಇದೆ. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಚೆನ್ನಾಗಿರುತ್ತೆ ಅಂತ. ಯಾಕಂದ್ರೆ ಪ್ರತಿ ಸಲ ನಾವು ಮ- ಆ, ಬನಶಂಕರಿಯಿಂದ ಇದಕ್ಕೆ ನಾವು ವೈಟ್ ಫೀಲ್ಡು ಇಲ್ಲ ಮಾರತಹಳ್ಳಿ ಕಡೆ ಹೋಗ್ಬೇಕು ಅಂದ್ರೆ ಮಿನಿಮಮ್ ಒಂದು ಒಂದೂವರೆ ಅವರ್ ಟೈಮ್ ತಗೊಳ್ಳೋದು, ತುಂಬಾ ಟೈಮ್ ಸ್ಪೆಂಡ್ ಆಗಿರೋದು. ಬಟ್ ಇವಾಗ ನಾವು just five to ten minutes ಅಲ್ಲಿ ಆ ಕಡೆ ರೀಚ್ ಆಗ್ತದೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ.
ಸೊ ಇವಾಗ ತಾನೇ ಇತ್ತೀಚೆಗೆ ಓಪನ್ ಆಗಿದೆ.
ಹಾ
ಕೆಲವೊಬ್ರು ಹೇಳ್ತಾ ಇದ್ರು ಬೋರ್ಡ್ ಬೇರೆ ಹಾಕಿಲ್ಲ, ಕೆಲವ್ರಿಗೆ ಗೊತ್ತೇ ಆಗ್ತಾ ಇಲ್ಲ ಹೆಂಗ್ ಹೋಗೋದು ಅಂತ.
ಹಾ ಆಕ್ಚುಲಿ ನನಗೂ ಹಂಗೆ ಅನ್ನಿಸ್ತು. ಯಾಕಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಯಾರೋ ಮೀಡಿಯಾದವರು ಕ್ಯಾಮ್ರಾ ಇಟ್ಕೊಂಡಿದ್ರು ಬಾಟಮ್ ಅಲ್ಲಿ. ಹಂಗಾದಾಗಿ ಇದು ಓಪನ್ ಆಗಿದೆ ಅನ್ನೋ ಒಂದು ಸಿಚುವೇಶನ್ ಗೊತ್ತಾಗಿದ್ದಕ್ಕೆ ಬಂದಿದ್ವಿ. ಮೇ ಬಿ ಅದನ್ನೊಂದು ಸ್ವಲ್ಪ ಅದು ಆದಷ್ಟು ಬೇಗ ಹಾಕ್ಬೇಕು ಅಂತ ಕೇಳ್ಕೊತೀನಿ.
ಎಷ್ಟು ವರ್ಷಗಳಿಂದ ರೋಡಲ್ಲಿ ಓಡಾಡ್ತಿದ್ರಿ ಸರ್?
ಹಾ, ಟ್ವೆಲ್ ಇಯರ್ಸ್ ಇಂದ.
ಟ್ವೆಲ್ ಇಯರ್ಸ್ ಇಂದ ಸೇಮ್ ಕಷ್ಟ.
ಹೌದು, ಆ ಸೇಮ್ ಕಷ್ಟ, ಅದೇ ಪ್ರಾಬ್ಲಮ್ ಆಗ್ತಿದೆ.
ಓಕೆ, ಹೆಂಗ್ ಅನಿಸ್ತಾ ಇತ್ತು ಆ ಒಂದು ಟ್ರಾಫಿಕ್ ಗಳಲ್ಲಿ?
ಹೆವಿ ಪ್ರೆಷರ್ ಆಗ ಬೇ- ಬೇಜಾರಾಗ್ತಿತ್ತು. ಇಲ್ಲಿಂದ ಅಲ್ಲಿಗೆ ಒಂದು ಒಂದೂವರೆ ಎರಡು ಅವರ್ ಒಂದೊಂದ್ಸಲಿ ಅಂತೂ ಸಿಲ್ಕ್ ಬೋರ್ಡ್ ಅಲ್ಲಿ ತಗ್ಲಾಕೋಗ್ಬಿಟ್ರೆ ಮತ್ತೆ ಅಲ್ಲೇ ಮಲ್ಕೋಬೋದಾಗಿತ್ತು, ಅಷ್ಟು ಟ್ರಾಫಿಕ್ ಆಗ್ತಾ ಇತ್ತು. ಬಟ್ ಇವಾಗ ತುಂಬಾ ಖುಷಿ ಆಗಿದೆ.
ತುಂಬಾ ಹೊತ್ತು ನಿಂತಿದ್ದೀನಿ ಅಂತಂದ್ರೆ ಎಷ್ಟೊತ್ತು ನಿಂತಿದ್ದೀರಾ?
ಒಂದು ಒಂದೂವರೆ ಅವರ್ ಎರಡು ಅವರ್ ಗಂಟನೂ ನಿಂತಿದೀವಿ ನಾವು.
ಓಕೆ ಓಕೆ ಸೊ ಇವಾಗ ಸ್ವಲ್ಪ ನಿಮ್ಗೆ ನಿರಾಳ ಅನ್ಸುತ್ತೆ.
ಹ್ಮ್ ತುಂಬಾ ಹಾ ಹೌದು, ತುಂಬಾ ಖುಷಿ ಆಗಿದೆ.
ಓಕೆ, ಅಂದ್ರೆ ನಿಮ್ ಕೆಲ್ಸಗಳೆಲ್ಲ ಸ್ವಲ್ಪ ಇವಾಗ
ತ- ಸು- ಬೇಗ ಆಗುತ್ತೆ, ಸುಲಭವಾಗಿ ಮುಗಿಯುತ್ತೆ ನಮ್ಗೆ.
ಸೂಪರ್ ಆಗಿದೆ. ಫಸ್ಟ್ ಏನ್ ಗೊತ್ತಾ, ಫುಲ್ ಟ್ರಾಫಿಕ್ ಇತ್ತು ಈ ರೋಡಲ್ಲಿ. ಇವಾಗ ಏನಂದ್ರೆ ಫ್ರೀ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ರೋಡು, ಫ್ಲೈಓವರ್ ಚೆನ್ನಾಗಿದೆ, ಓಡಾಡ ಕಂಫರ್ಟಬಲ್ ಆಗಿದೆ, ಚೆನ್ನಾಗಿದೆ ಸರ್.
ಎಷ್ಟು ವರ್ಷದಿಂದ ಈ ರೋಡಲ್ಲಿ ಓಡಾಡ್ತಿದ್ರಿ ಸರ್ ನೀವು?
ಸರ್ ನಾನು ಒಂದು ಮೂವತ್ತು ವರ್ಷದಿಂದ ಓಡಾಡ್ತೀನಿ.
ಮೂವತ್ತು ವರ್ಷದಿಂದ.
ಹೌದೌದು, ಮೂವತ್ತು ವರ್ಷದಿಂದ ಅಂದ್ರೆ ಗಾಡಿ ಓಡಿಸ್ತಾ ಇರೋದು ಒಂದು ಒಂದು ಹತ್ತು ವರ್ಷದಿಂದ.
ಮೂವತ್ತು ವರ್ಷದಿಂದ ನಿಮ್ಗೆ ಓಕೆ, ಬಸ್ನಲ್ಲಿ.
ಅದಕ್ಕೂ ಮುಂಚೆ ಬಸ್ನಲ್ಲಿ ನಮ್ಮ ತಂದೆ ತಾಯಿ ಜೊತೆ ಓಡಾಡ್ತೀನಿ. ಹೌದು
ಓಕೆ, ಅಷ್ಟು ವರ್ಷಗಳಿಂದ ನಿಮ್ಗೆ ಹೆಂಗ ಅನಿಸ್ತಾ ಇತ್ತು ಈ ಒಂದು ಸಿಗ್ನಲ್ ನೋಡ್ಬಿಟ್ಟು?
ಸರ್, ಇಲ್ಲಿ ಬರ್ಬೇಕಂದ್ರೇನೆ ಬೇಜಾರಾಗ್ತಾ ಇತ್ತು ಸರ್ ನಿಜವಾಗ್ಲಿ. ಯಾಕಂದ್ರೆ ಏನಾದ್ರು ಒಂದ್ ಸಾವಿಗೆ ಹೋಗ್ಬೇಕಂದ್ರೆ ಅರ್ಜೆಂಟಿಗೆ ನಾವು ಸಾವು ಮುಗಿದ್ಮೇಲೆ ಹೋಗ್ಬೇಕಾಗಿತ್ತು ಅವಾಗ. ಇವಾಗ ಅರ್ಜೆಂಟ್ ಬೇಕಾದ್ರೆ ಸಾವು ಮುಂಚೆನೆ ಹೋಗ್ಬೋದು, ಇವಾಗ ಹಂಗ್ ಕಂಫರ್ಟಬಲ್ ಆಗಿದೆ ಅದಕ್ಕೆ
ಓಕೆ, ತುಂಬಾ ಹೊತ್ತು ನಿಂತಿದ್ದೀನಿ ಈ ಸಿಗ್ನಲ್ ಅಲ್ಲಿ ಅಂತಂದ್ರೆ ಎಷ್ಟೊತ್ತು ನಿಂತಿದ್ದೀರಾ?
ಸರ್.
ತುಂಬಾ ಹೊತ್ತು ನಿಂತಿದ್ದೀನಪ್ಪ ಅಂತಂದ್ರೆ
ಸರ್ ಇವಾಗ ಮಧ್ಯಾಹ್ನ ಟೈಮಲ್ಲಿ ಒಂದೊಂದ್ ತರ ಇರುತ್ತೆ, ಈವ್ನಿಂಗ್ ಟೈಮಲ್ಲಿ ಅಂದ್ರೆ ಜಾಸ್ತಿ ಒಂದು ಹಾಫ್ ಅನ್ ಅವರ್ ಆಗ್ಬೋದು, ಒನ್ ಅನ್ ಅವರ್ ಆಗ್ಬೋದು, ಆ ತರ. ಎಷ್ಟೋ ಜನಕ್ಕೆ ಈ ಫ್ಲೋರ್ ಈ ಫ್ಲೋರ್ ಆಗದಾಗಿಂದ ಒಂದು ಆಂಬುಲೆನ್ಸ್ ಬರುತ್ತೆ ಅನ್ಕೊಳ್ಳಿ, ಒಂದು ಆಂಬುಲೆನ್ಸ್ಗೆ ಇವಾಗ ಎಷ್ಟು ಫ್ರೀ ಆಗುತ್ತೆ ಹೇಳಿ ಹೋಗ್ಬೇಕಂದ್ರೆ? ಒಂದು ಪ್ರಾಣ ಉಳಿಯುತ್ತೆ ಅದು ಅಲ್ವಾ? ಅದೇ ಸರ್, ಪರವಾಗಿಲ್ಲ ಸರ್.
ಅದೇ ಡೈಲಿ ಹೋಗ್ಬೇಕಾದ್ರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮ್ ವೇಸ್ಟ್ ಆಗ್ತಾ ಇತ್ತು. ಇವಾಗ ತುಂಬಾ ಫಾಸ್ಟ್ ಆಗಿ ಈಸಿಯಾಗಿ ಹೋಗ್ತಾ ಇದ್ರೆ ಎಷ್ಟು ಖುಷಿ ಇದೆ?
ಹೌದು, ತುಂಬಾ ಖುಷಿ ಆಗುತ್ತೆ ಸರ್. ನಿಜ ಕಂಫರ್ಟಬಲ್ ಆಗಿ ಹೋಗ್ತೀವಿ, ಕಂಫರ್ಟಬಲ್ ಆಗಿ ಬರ್ತೀವಿ, ಮನೆಗೆ ಬೇಗ ಸೇರ್ಕೊಬೋದು, ಮಳೆಗೆಲ್ಲ ಟೈಮಲ್ಲಿ ನೆನೆಯಂಗಿಲ್ಲ, ಬಿಸಿಲಲ್ಲಿ ಒಣಗಂಗಿಲ್ಲ, ಆರಾಮಾಗಿ ಹೋಗ್ಬೋದು, ಆರಾಮಾಗಿ ಖುಷಿ ಇದೆ.
ಖುಷಿ ಇದೆ.
ಒಂದು ಆರು ಏಳು ವರ್ಷದಿಂದ.
ಆರೇಳು ವರ್ಷದಿಂದ.
ಹಾಂ,
ಸೊ ಇವಾಗ ಫ್ಲೈಓವರ್ ಆಗಿದೆ, ಎಷ್ಟು ಖುಷಿ ಆಗ್ತಾ ಇದೆ?
ತುಂಬ ಖುಷಿ ಆಗ್ತದೆ, ಟ್ರಾಫಿಕ್ ಇಲ್ಲ ಅದೇ.
ಹಾ, ಸೊ ಟ್ರಾಫಿಕ್ ಅಲ್ಲಿ ಹೋಗ್ಬೇಕಾದ್ರೆ ನಿಮ್ಗೆ ಹೆಂಗ್ ಅನ್ನಿಸ್ತಾ ಇತ್ತು?
ಹಾಂ,
ಒಂದ್ ಅರ್ಧ ಮುಕ್ಕಾಲು ಗಂಟೆ ನಿಂತ್ಕೋಬೇಕಪ್ಪ, ಈ ಸಿಗ್ನಲ್ ಕ್ರಾಸ್ ಮಾಡ್ಬೇಕು ಅಂತಂದ್ರೆ ಎಷ್ಟು ಬೇಜಾರಾಗ್ತಾ ಇತ್ತು?
ಹೌದು ಸರ್, ಬೇಜಾರಾಗ್ತದೆ ಸರ್ ತುಂಬ. ಇವಾಗ ಪರವಾಗಿಲ್ಲ, ಫುಲ್ ಖುಷಿ ಆಗ್ತದೆ.
ಸೊ ಹೆಂಗೆ ಏನ್ ವರ್ಕ್ ಮಾಡೋದು ನೀವು ಇವಾಗ? ಎಷ್ಟು ಬೇಗ ಹೋಗ್ತೀರಾ ನಿಮ್ಮ ವರ್ಕಿಗೆ?
ಇವಾಗ ಒಂದು ಅವಾಗ ಫಸ್ಟು ಅರ್ಧ ಗಂಟೆ ಮುಕ್ಕಾಲು ಅವರ್ ಆಗೋದು, ಇವಾಗ ಒಂದು ಹತ್ತು ಹದಿನೈದು ನಿಮಿಷಕ್ಕೆ ಅಲ್ಲಿ ಹೋಗ್ತೀವಿ.
ಓಕೆ, ಸೊ ಈಗ ಫ್ಲೈಓವರ್ ಅಲ್ಲಿ ಯಾವ್ದೇ ಸಿಗ್ನಲ್ ಇಲ್ಲದೆ ಆರಾಮಾಗಿ ಹೋಗ್ತಾ ಇದ್ರ, ಆ ಒಂದು ಖುಷಿ ನೋಡ್ತಾ ಇದ್ರೆ ಹೆಂಗ್ ಅನ್ಸುತ್ತೆ?
ಹೌದು ಸರ್.
ಈ ತರ ಎಲ್ಲ ಮೇಲ್ಗಡೆ ನೋಡಿದ್ರೆ ಯಾವ ತರ ನೀವು ಹೆಂಗಿದೆ ಅಂತ ಖುಷಿ ಇದೆ?
ಇಲ್ಲ ಇಲ್ಲ ಸರ್, ಹಾಂ, ಖುಷಿ ಇದೆ ಸರ್.
ಓಕೆ, ನಿಮ್ಗೆ ಹೆಂಗ್ ಅನಿಸ್ತಾ ಇದೆ?
Thank you.
ಯಾ, ಚೆನ್ನಾಗಿದೆ, ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ. ಟ್ರಾಫಿಕ್ ತುಂಬ ಕಮ್ಮಿ ಇದೆ, ಸೊ ಈಸಿಯಾಗಿ ಹೋಗ್ಬೋದು ಎಲ್ಲೇ ಹೋದ್ರು.
ಸೊ ಎಷ್ಟು ಟೈಮ್ ಸೇವ್ ಆಗುತ್ತೆ ನಿಮ್ಗೆ ಈ ಒಂದು ತ್ರೀ ಕಿಲೋಮೀಟರ್?
ಭಾಳ ತುಂಬ ಸೇವ್ ಆಗುತ್ತೆ ಟೈಮ್ ಅನ್ನೋಕ್ಕಿಂತ ಪೊಲ್ಯೂಷನ್ ಫ್ರೀ ಅನಿಸುತ್ತೆ, ಫ್ರೀ ಅನಿಸುತ್ತೆ, ಮೈಂಡು ಫ್ರೀ ಅನಿಸುತ್ತೆ. ಗಿಜಿ ಗಿಜಿ ಇರಲ್ಲ. ವರ್ಕಿಗೆ ಹೋಗ್ಬೇಕಾದ್ರೆ ಅಲ್ಲಿ ಹೋಗಿ ಟ್ರಾಫಿಕ್ ಟೆನ್ಷನಲ್ಲೇ ಕುತ್ಕೋಬೇಕು, ಆ ಥರ ಇರಲ್ಲ. ಇವಾಗ ಮೈಂಡ್ ಫ್ರೀ ಫ್ರೆಶ್ ಆಗಿ ಹೋಗಿ ವರ್ಕಿಗೆ ಅಟೆಂಡ್ ಆಗ್ಬೋದು.
ಓಕೆ, ಈಗ ಮೇಲ್ಗಡೆ ಒಂದು ಮೆಟ್ರೋ ಬೇರೆ ಓಪನ್ ಆಗ್ಬಿಟ್ರೆ ಹೆಂಗಿರುತ್ತೆ?
ಚೆನ್ನಾಗಿ ಅನ್ಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಇನ್ನೂ ಈಸಿ ಆಗುತ್ತೆ ಅನಿಸುತ್ತೆ ಲೈಫ್, ಬೆಂಗಳೂರು ಲೈಫ್.
ಸೊ ಶೂಟ್ ಮಾಡ್ತಿದ್ದಂಗೆ ಮಳೆ ಬೇರೆ ಬಂತು. ಸೊ ಫ್ಲೈಓವರ್ ಮೇಲೆ ನಿಮಗೆ ಎಲ್ಲೂ ಪ್ರೊಟೆಕ್ಷನ್ ಕೂಡ ಇಲ್ಲ. ಮಳೆಯಲ್ಲೇ ನೆಂದು ಇಲ್ಲಿ ಫೈನಲಿ ಒಂದು ಎಂಡಿಂಗ್ ಬಂದಿದ್ದೀನಿ. ಅಂಡ್ ಇವಾಗ ಏನ್ ನೋಡಿದ್ರಲ್ಲ ನೀವು, ಇದು ಎಲೆಕ್ಟ್ರಾನಿಕ್ ಸಿಟಿ ಕಡೆ ಹೋಗುವಂಥದ್ದು. ಇದು ಸದ್ಯಕ್ಕೆ ಫ್ಲೈಓವರ್ ಇಲ್ಲಿಗೆ ಎಂಡ್ ಆಗಿದೆ. ಇನ್ನು ಈ ಫ್ಲೈಓವರ್ ಆ ಕಡೆ ಕೂಡ ಎಂಡ್ ಆಗುತ್ತೆ. ಅದು ಯಾವ ಕಡೆ ಹೋಗುತ್ತೆ ಅಂದ್ರೆ ಮಾರತಹಳ್ಳಿ ಸೈಡ್ ಹೋಗುವಂಥದ್ದು. ಮಾರತಹಳ್ಳಿ ಸೈಡು ಮತ್ತೆ electronic city H S R layout ಕಡೆ ಹೋಗೋರಿಗೆ ಒಂದ್ ರೀತಿಯಲ್ಲಿ ಸಿಕ್ಕಾಪಟ್ಟೆ ತಲೆನೋವು ಇತ್ತಲ್ಲ ಈ ಒಂದು ಸಿಗ್ನಲ್ ಜಂಜಾಟದಿಂದ ಒಂದಷ್ಟು ಹೊತ್ತುಗಳ ಕಾಲ ನಿಂತ್ಕೋಬೇಕು ಅನ್ನೋರಿಗೆ ಈಗ ಒಂದು ಒಳ್ಳೆ ರಿಲೀಫ್ ಅಂತೂ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಅಂಡ್ ಫ್ಲೈಓವರ್ ಇಂದ ಬರೋರಿಗೆ ಈ ಮಳೆಗಿಳೆ ಬಂದ್ರೆ ಏನ್ ಪ್ರಾಬ್ಲಮ್ ಏನಿಲ್ಲ. ಒಂದಷ್ಟು ನನಗೇನಿಲ್ಲ ಅಂದ್ರೆ ಒಂದು ನಾಲ್ಕು ಮೆಟ್ರೋ ಸ್ಟೇಷನ್ ಕೂಡ ಸಿಕ್ತು ಬರೋ ದಾರಿಲಿ. ಆ ಮೆಟ್ರೋ ಸ್ಟೇಷನ್ ಕೆಳಗಡೆ ನಿಂತ್ಕೋಬಹುದು. ಸೊ ಈ ಒಂದು ಯಾಕೆಂದ್ರೆ ಒಂದಷ್ಟು ಜನಕ್ಕೆ ಗೊತ್ತಿಲ್ಲ, ನಿನ್ನೆ ತಾನೇ ಈಗ ಇದು ಉದ್ಘಾಟನೆ ಆಗಿರೋದ್ರಿಂದ ರೋಡು ಒಂದಷ್ಟು ಜನಕ್ಕೆ ರೀಚ್ ಆಗ್ಬೇಕಾಗತ್ತೆ. ಅಂಡ್ ಇನ್ನೊಂದು ಜನಗಳು ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಫ್ರಂಟ್ ಅಲ್ಲಿ ಅಂದ್ರೆ ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ ಏನಿದೆಯಲ್ಲ ಅಲ್ಲೊಂದು ಬೋರ್ಡ್ ಹಾಕ್ಬಿಟ್ರೆ ಸುಮಾರು ಜನಕ್ಕೆ ಗೊತ್ತಾಗುತ್ತೆ ಇದು ಎಲ್ಲೆಲ್ಲಿಗೆ ಹೋಗುತ್ತೆ, ಎಲ್ಲೆಲ್ಲಿಗೆ ತಲುಪುತ್ತೆ, ಈ ಒಂದು ದಾರಿ ಎಲ್ಲಿಗೆ ಎಂಡ್ ಆಗುತ್ತೆ. ಆ ಬಗ್ಗೆ ಒಂದು ಬೋರ್ಡ್ ಹಾಕಿದ್ರೆ ಬಹಳ ಚೆನ್ನಾಗಿರುತ್ತೆ ಅನ್ನೋ ಒಂದು ಮಾತುಗಳನ್ನ ಇಲ್ಲಿ ಸಾರ್ವಜನಿಕರು ಹೇಳ್ತಾ ಇರುವಂತದ್ದು. ಅಂಡ್ ಈ ಒಂದು ಎಪಿಸೋಡ್ ತುಂಬಾ ಉಪಯುಕ್ತವಾಗಿತ್ತು ಅಂತ ಅನ್ಕೊಳ್ತಾ, ಈ ಎಪಿಸೋಡ್ ನಿಮ್ಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ, ಕ್ಯಾಮ್ರಾಮನ್ ಫ್ಯೂಚರ್ ಜೊತೆ ಯಶವಂತ್, ಒನ್ ಇಂಡಿಯಾ, ಬೆಂಗಳೂರು.